Hello foodies, welcome to Gayu's Kitchen. ಇವತ್ತು ಮತ್ತೊಂದು ಲಂಚ್ ಬಾಕ್ಸ್ ರೆಸಿಪಿ ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು, ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದು ಬಂದು ಅವರೆಕಾಳಲ್ಲಿ, ಈಗೇಕೋ ಅವರೆಕಾಳು ಸೀಸನ್ನು ಎಲ್ಲ ಕಡೆಯೂ ಅವರೆಕಾಳು ಸಿಕ್ಕತ್ತೆ. ಮ್ಯಾಕ್ಸಿಮಮ್ ಇನ್ನು 1 ವೀಕ್ ಟು 10 ಡೇಸ್ವರೆಗೂ ಸಿಗ್ಬೋದು ಅಷ್ಟೇ. ಅಷ್ಟರಲ್ಲಿ ಅವರೆಕಾಳಲ್ಲಿ ಎಷ್ಟೆಲ್ಲ ರೆಸಿಪಿ ಆಗುತ್ತೆ ಅಷ್ಟನ್ನ ಮಾಡಿಕೊಂಡು ತಿನ್ನಿ ಅಂತ ಹೇಳ್ತೀನಿ. ಇದು ಬಂದು ಅವರೆಕಾಳಲ್ಲಿ ಮಸಾಲ ಚಿತ್ರಾನ್ನ. ನಾರ್ಮಲ್ ಚಿತ್ರಾನ್ನ ತಿಂದು ಯಾವಾಗಲೂ ಬೋರ್ ಆಗುತ್ತಲ್ಲ, ಇದನ್ನು ಟ್ರೈ ಮಾಡಿ, ಸೂಪರ್ ಅಂದರೆ ಸೂಪರಾಗಿ ಆಗುತ್ತೆ. ಬನ್ನಿ ತಡ ಮಾಡದೆ ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಅದಕ್ಕಾಗಿ ಖಾರಕ್ಕಾಗಿ ಹಸಿಮೆಣ್ಸಿನ್ಕಾಯಿ, ಹಾಗೆ 1 ಇಂಚಷ್ಟು ಶುಂಠಿ, ಹಾಗೆ ಒಂದು 6ರಿಂದ 7 ಬೆಳ್ಳುಳ್ಳಿ ಇಲ್ಕನ್ನು ಸೇರಿಸ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ಳೋಣ. 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಬರೋಣ. ಮಸಾಲ ಅನ್ನೋದು ರೆಡಿ ಆಗುತ್ತೆ. ನೆಕ್ಸ್ಟ್ ಪ್ರೋಸೆಸ್ ನೋಡೋಣ. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಅದಾದ ನಂತರ ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಹಾಕಿದ್ದೀನಿ. ಇದು ಸ್ವಲ್ಪ ಅರಳ್ಕೊಂಡಿದ್ದಾದಮೇಲೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನ ಸೇರಿಸ್ಕೊಳ್ಳೋಣ. ಇದನ್ನು ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ಇದಕ್ಕೆ 1 ಸ್ಪೂನಷ್ಟು ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಎರಡನ್ನೂ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಒಂದು ಎಸ್ಲಷ್ಟು ಕರಿಬೇವನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಈಗ ನಾವು ರುಬ್ಬಿರೋ ಮಸಾಲೆ ಏನಿತ್ತಲ್ಲ ಅದನ್ನು ಸೇರಿಸ್ಕೊಂಬಿಡೋಣ. ಈ ಮಸಾಲೆ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ ಈ ಒಂದು ರೆಸಿಪಿಗೆ, ತಪ್ಪದೆ ಟ್ರೈ ಮಾಡಿ. ಇದಕ್ಕೀಗ ಅರಿಶಿನ ಪುಡಿ ಒಂದು 1/4 ಸ್ಪೂನಷ್ಟು ಹಾಕ್ಕೊಳ್ಳಿ. ಕಲರು ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಯಾವುದೇ ಆರ್ಟಿಫಿಷಿಯಲ್ ಕಲರ್ ಅಂತೂ ಯೂಸ್ ಮಾಡಿಲ್ಲ, ನ್ಯಾಚುರಲಾಗಿರ್ತಕ್ಕಂಥ ಕಲರು. ನೋಡೋದಕ್ಕೆ ಕಣ್ಣಿಗೆ ಭಾಳ ಹಿತವಾಗಿ ಕಾಣುತ್ತೆ, ಹಾಗೆ ಬಾಯಿಗೂ ತುಂಬಾ ರುಚಿಯಾಗಂಥ ರೆಸಿಪಿ ಅನ್ಬೋದು. ಈ ಪ್ರೋಸೆಸ್ ಎಲ್ಲ ಆಗೋಷ್ಟರಲ್ಲಿ ನಾನು ಒಂದು ಹಿಡಿಯಷ್ಟು ಅವರೆಕಾಳನ್ನು ಬೇಯೋದಕ್ಕೆ ಇಟ್ಟಿದ್ದೆ, ಅದು ಬೆಂದಿದೆ. ಈಗ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಹಾಗೆ ಓಪನ್ ಪ್ಯಾನಲ್ಲೇ ಬೇಯಿಸಿದ್ದೆ, ಅದನ್ನು ಈಗ ಸೇರಿಸ್ಕೊಂಡಿದ್ದೀನಿ. ಈ ಮಸಾಲೆ ಜೊತೆಗೇ ಸೇರಿಸ್ಕೊಂಬಿಡಿ. ಈಗ ಆ ಕಾಳಿಗೆ ಅಂದರೆ ಆ ರೆಸಿಪಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಈ ಕಾಳು ಈಗ ಈ ಮಸಾಲೆ ಮತ್ತು ಉಪ್ಪು ಜೊತೆಗೆ ಹೊಂದ್ಕೊಂಡು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಅನ್ಬೋದು. ಲಾಸ್ಟಲ್ಲಿ ಹಾಕ್ಕೊಂಬೇಡಿ, ಈ ಹದದಲ್ಲೇ ಹಾಕ್ಕೊಳ್ಳಿ. ಆವಾಗಲೇ ತಿನ್ನುವಾಗ ಕಾಳಲ್ಲಿ ಮಸಾಲೆ ಫ್ಲೇವರ್ ಜೊತೆಗೆ ಕಾಳು ಅನ್ನೋದು ಸಿಕ್ಕತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಗಾಗಿ ಈ ಹದದಲ್ಲೇ ಹಾಕ್ಕೊಳ್ಳಿ. ದಿನ ಬೆಳಗಿನ ತಿಂಡಿಗೆ ಏನಪ್ಪ ಮಾಡೋದು ಅನ್ನೋದೊಂದು ಯೋಚನೆ ಇದ್ದೇ ಇರುತ್ತಲ್ಲ ಎಲ್ಲರಿಗೂ. ಲಂಚ್ ಬಾಕ್ಸ್ ಮಾಡೋರಿಗೆ ಈ ಟೆನ್ಷನ್ ಇದ್ದೇ ಇರುತ್ತೆ. ನಮ್ಮ ಚಾನಲ್ನ ಫಾಲೋ ಮಾಡಿ, ದಿನಕ್ಕೊಂದು ರೆಸಿಪಿ ಲಂಚ್ ಬಾಕ್ಸ್ದು ಸಿಗ್ತಾನೆ ಇರುತ್ತೆ. ತುಂಬ ವೆರೈಟಿ ಡಿಶಸ್ಸು ಇದ್ದೇ ಇದೆ, ನೀವು ಮಾಡೋ ಮನ್ಸು ಮಾಡಬೇಕಷ್ಟೇ. ನೋಡಿ, ಮಾಡ್ತಾ ಹೋದರೆ ಎಷ್ಟೆಲ್ಲ ಇದರಲ್ಲಿ ರೆಸಿಪೀಸ್ ಇದೆ ಅಂತ ಹೇಳ್ಬೋದು. ಈ ರೀತಿ ರುಚಿ ರುಚಿಯಾಗಿ ದಿನಕ್ಕೊಂದು ರೆಸಿಪಿ ಮಾಡ್ತಾ ಹೋಗಿ, ತಿನ್ನೋರ್ಗೂ ಖುಷಿಯಾಗುತ್ತೆ, ನಿಮಗೂ ಹೊಸ ರೆಸಿಪಿ ಮಾಡಿಕೊಟ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ. ನೋಡಿ, ಒಗ್ಗರಣೆ ಅಂದರೆ ಗೊಜ್ಜೆಲ್ಲ ರೆಡಿ ಆಗೋಯ್ತಲ್ಲ. ಈಗ ಇದಕ್ಕೆ ಈ ಒಗ್ಗರಣೆ ಜೊತೆಗೆ ರೈಸನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾನು ಈ ಪ್ರೋಸೆಸ್ ಎಲ್ಲ ಆಗೋಷ್ಟರಲ್ಲಿ ಪಕ್ಕದಲ್ಲಿ ರೈಸನ್ನು ಸಹ ಇಟ್ಟಿದ್ದೆ. ರೈಸು ಕುಕ್ಕರ್ ಕೂಲಾಗಿ ತಣ್ಣಗೂ ಆಗಿತ್ತು. ಈ ಅನ್ನನ ಈಗ ಇದಕ್ಕೆ ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಸೂಪರಾಗಿರ್ತಕ್ಕಂಥ ಅವರೆಕಾಳು ಮಸಾಲೆ ಚಿತ್ರಾನ್ನ ರೆಡಿಯಾಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ರೆಸಿಪಿ ಹೇಗಾಗಿತ್ತು ಅನ್ನೋದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ಅವರೆಕಾಳು ಸೀಸನ್ ಕಂಪ್ಲೀಟ್ ಆಗೋಷ್ಟರಲ್ಲಿ ನೀವು ಸಹ ಮಾಡ್ಕೊಳ್ಳಿ. Thank you.